ನಮ್ಮ ಕುಂದಲ್ ಕೊಡ್ತಾರೆ.
ಮಲಗ್ಸ ಕರ್ಕೊಬಂದವನ್ ಮಾಮ.
ಹೆಂಗಿದೆ ಬೆಳಗ್ಗೆ ಬೆಳಗ್ಗೆ ಎದ್ದು ನೋಡ್ತಿದ್ದಂಕಲ್ಲ ಹೆಂಗೆ ಕಾಣಿಸ್. ಇದು ಮಠದಲ್ಲಿ ಪೂಜಾ ಮಂಟಪ ದೇವಸ್ಥಾನ ಇದಿದೆಯಲ್ಲ, ಇದು ಈ ಕಂಚಿನ ಮೆಟಲ್ಲು.
ಹ್ಞೂ ಹ್ಞೂ
ಅದನ್ನು ಇಷ್ಟ ಇಡೀ ತಾಜ್ ಮಹಲ್ ಕಟ್ಟಿರೋದೇ ಇಲ್ಲೇ ವರ್ಕಲ್ಲಿ ಪೂರ್ತಿ.
ಇದು ಐಕ್ಯ
ಐಕ್ಯ ಶರಣ ಪ್ರಾಣಲಿಂಗ ಪ್ರಸಾದಿ ಮಹದೇಶ್ವರ ಭಕ್ತ ಇದಿಷ್ಟು. ನಾ ಇದನ್ನ ಎಂಥದ್ದು ನಾಟಿ ಮಾಡೋದಕ್ಕೆ ಎಲ್ಲ ನೆಲಸಮ ಮಾಡಿ ಗದ್ದೆನ ಕೆಸರು ಮಾಡಿ ಆಮೇಲೆ ಮತ್ತೆ ಗದ್ದೆ ಕೆಸರು ಮಾಡಲ್ವಾ, ಗದ್ದೆ ಕೆಸರು ಮಾಡ್ತಾರೆ ಅಷ್ಟೇ.
ಕೆಸರನ್ನ ಗದ್ದೆ ಮಾಡಿ
ಮತ್ತೆ ನಾಟಿ ಮಾಡಿ ಬೆಳೆಯೋವರೆಗೂ ನೋಡ್ತೀವಿ ನಾವು.
ಯಾವುದು ರೂಮ್ ನಂಬರ್ ಎಷ್ಟು ನಿಂದು?
ಇದು
420ನಾ?
109.
ಕ್ರಮ ಸಂಖ್ಯೆ 109.
ಮಲಗ್ಸ ಕರ್ಕೊಬಂದವನ್ ಮಾಮ. ಶಬಾಷ್.
ಮತ್ತೆ ಬಿಸ್ಬೇಡ, ಹೋಗೋಣ.
ಪ್ಯಾನಲ್ ಆಯ್ತಾ?
ಎಲ್ಲಿಗೆ ಹೋಗೋದು?
ಏ ಅಲ್ಲಿ ಕಾಯ್ತಿದ್ದಾರೆ.
ಸಾಮಾನು ಮತ್ತೆ ನೀವು
ಏಯ್ ಮುಚ್ಕೊಂಬಾ.
ಯಾರು ಕಾಯ? ನಿಮಗೆ ಕಾಯೋದು, ನಮಗೆ ಕಾಯೋದಲ್ಲ.
ನಾವೇ ಮಲ್ಕೋತೀವಿ ಇಲ್ಲಿ.
ಸುಖಮಯ.
ಏ ಇವನ್ನೆಲ್ಲ ಹಾಕ್ಬೇಡ ಕಣೋ, ನನ್ನ ಮಗ ಇವನ್ನೆಲ್ಲ ಹಾಕ್ಬೇಡ.
ಇವೇ ಕಂಟೆಂಟು
ಆಹಾ, ಎಂತ ಮಧುರ ವಾಸನೆ.
ಮಾಮಂದು.
ಬೆಡ್ ಪರಿಮಳ ಕೇಳಿದ್ರೆ ಸತ್ತೋದ. ಹೋದ ವರ್ಷ ಬೆಡ್ ತಕೊಂಡ್ಬಂದು ಹೋಗಿದೇ ಇಲ್ಲ ಕಾಣಿಸುತ್ತೆ. ಅದೇ ಬೆಡ್ ಹಾಸ್ಟೆಲ್ ಬೆಡ್ ಇದೆ, ಅದೆಲ್ಲ ಇದು ನೋಡು.
ನೀವು ಹ್ಞೂ ಕಣೋ ಅಷ್ಟದು.
ಏ ಅದು ಬ್ಯಾಂಕೆಟ್ ಆಶಿಡ್ದ ನಂದು ಮರೆ ಅದು. ಮತ್ತೆ ಇದು ಇಲ್ಲಿ ಕೊಟ್ಟಿರೋದು ನೋಡು.
ಅದೊಂದು ಬುದ್ಧರನ್ನು ಬಿಡ್ಲಿಲ್ಲ, ಪುಸ್ತಕವನ್ನು ಬಿಡ್ಲಿಲ್ಲ, ಇದು.
ಇರೋ, ನಿನ್ ಬುದ್ಧನ್ ತೋರಿಸ್ತೀನಿ. ಓಹೋ, ಸ್ವರ್ಗಕ್ಕೆ
ಹೆಂಗಿದೆ? ಬೆಳಗ್ಗೆ ಎದ್ದು ನೋಡ್ತಿದ್ದಂಕಲ್ಲ ಹೆಂಗ್ ಕಾಣಿಸುತ್ತೆ
ಹಂಗೆ ಇಲ್ಲಿಗೆ ಹೋಗ್ಬಿಡ್ಬೋದು.
ಬಿಡು, ಅಲ್ಲಿ ಏನೋ ಕಾಣಿಸಲ್ಲ ಅಷ್ಟೇ.
ಅಲ್ಲಲ್ಲಿ ಮಿಡ್ಲ್ ಮಿಡ್ಲಲ್ಲಿ ಯಾರು ಇರಲ್ವಾ ಬೆಳಗ್ಗೆ?
ಇಲ್ಲ ಇಲ್ಲ, ಅಂತ ಗದ್ದೆ ಅಂತ ಗದ್ದೆ ಅಲ್ವಾ ಇದು?
ಮಿಡ್ಲು ಮಿಡ್ಲಲ್ಲಿ ಮಿಡ್ಲು ಮಿಡ್ಲು.
ಎಲ್ಲಿಗೆ?
Library museum.
A few moments later.
Okay.
ಸುತ್ತೂರಿನ ಮೂಲ ಮಠ ಇದು, ದರ್ಬಾರ್ ಸಭಾಂಗಣ ಇದು ಇಷ್ಟು. ಇದು ಆದಿ ಜಗದ್ಗುರುಗಳು, ಶ್ರೀಮಠದ ಆದಿ ಜಗದ್ಗುರು, ಸುತ್ತೂರು ಮಠದ ಮೂಲ ಸಂಸ್ಥಾಪಕರು, ಮೂಲ ಗುರುಗಳು. ಇದು ಮಲೆ ಮಹದೇಶ್ವರ ಬೆಟ್ಟ ಇದೆಯಲ್ಲ, ಮಲೆ ಮಹದೇಶ್ವರ ದೇವಸ್ಥಾನದ ಪ್ರತಿರೂಪ. ಮಲೆ ಮಹದೇಶ್ವರ
ಪ್ರತಿರೂಪ
ಪ್ರತಿರೂಪ ಇದು. ಮಲೆ ಮಹದೇಶ್ವರರು ಇಲ್ಲಿ ಸುತ್ತೂರಿಗೆ ಬಂದು ರಾಗಿ ಬೀಸಿದ್ದ ರಾಗಿ ಕಲ್ಲು, ಚಿನ್ನದ ಕಲ್ಲು, ರಾಗಿ ಕಲ್ಲು, ಬೀಸೋ ಕಲ್ಲು.
ಮಹದೇಶ್ವರ.
ಮಹದೇಶ್ವರ ಅವರು ಆಗಿನ ಕಾಲದಲ್ಲಿ ಬಂದು ಬೀಸಿ ಇತ್ತು ಅಂತ ಕಲ್ಲು, ಅವ್ರು ಬಳಸಿದ ಕಲ್ಲು. ಇದಿಷ್ಟು ಸುತ್ತೂರು ಮಠದ ಪೂಜಾ ಮಂಟಪ, ದೇವಸ್ಥಾನ.
ಅಲ್ಲೆಲ್ಲ ವಾಕ್ ಮಾಡ್ಬೋದಾ?
ಮೇಲೆಲ್ಲ ವಾಕ್ ಮಾಡ್ಬೋದು. ಫಸ್ಟ್ ಮಠ, ಇದು ಮಠದಲ್ಲಿ ಪೂಜಾ ಮಂಟಪ. ಅದು ಮಠದ ರೂಮ್ ಮೇಲೆ ಅಲ್ಲೂ ಆಗ್ಬಿಡಲ್ಲ ಹೊರಗಡೆ.
ಹೊರಗಡೆಯಿಂದ. ಹ್ಞೂ
ಈ ಥರ ಕೇಳ್ತೀನಿ ಬಾ ನಿಮ್ಗೆ.
ಸರಿ.
ಇದು
ಓಕೆ.
ಸ್ವಾಮೀಜಿಯವರು ಎಂಥದ್ದು ಜನರು ದರ್ಶನ ಕೊಡ್ತಾರಲ್ಲ,
ಹ್ಞೂ ಓಕೆ.
ಆ ಥರ ಬರ್ತಾರಲ್ಲ, ಅಲ್ಲಿ ಇಲ್ಲಿ ಇಲ್ಲೆಲ್ಲ ಜನ ಕೂತಿರ್ತಾರೆ, ಅಲ್ಲಿ ಸ್ವಾಮೀಜಿ ಕೂರಿಸ್ತಾರೆ.
ಓ, ಅಲ್ಲಿ ಕೂತಿರ್ತಾರೆ.
ಏನಾರು ಕೇಳೋದು ಮಾಡೋದು ಇದ್ದರೆ ಅಲ್ಲಿ ನಮಸ್ಕಾರ ಮಾಡೋದು ಎಲ್ಲ ಅಲ್ಲಿ ಮಾಡ್ತಾರೆ.
ಹ್ಞೂ
ತಗೋ ಅಲ್ಲಿ ಕ್ಲೀನಾಗಿ ತಗೋ, ಚೆನ್ನಾಗಿಲ್ಲ ಹೊರಗಡೆ ಹತ್ರ ಹೋಗ್ಬೇಕು.
ಇದು inlay work, wooden inlay work.
ಹೆಂಗೆ ಹಂಗಂದ್ರೆ?
ಮರದಲ್ಲಿ ಕೆತ್ತಿ ಕಲಾಕೃತಿ ಮಾಡೋದು ಅಂತ ಇನ್ಲೇ ವರ್ಕು. ನೋಡಿ ಇದಿದೆಯಲ್ಲ, ಇದು ಮೆಟಲ್ಲು ಮತ್ತು ಗ್ಲಾಸು, ಇದು ಬೇರೆ ಐವರಿ ವರ್ಕು.
ಹ್ಞೂ ಹ್ಞೂ
ಇದೆಲ್ಲ ಮೆಟಲ್ಲು, ಬ್ರಾಸ್ ಮೆಟಲ್ಲು, ಈ ಕಂಚಿನ ಮೆಟಲ್ಲು.
ಹ್ಞೂ
ಅದನ್ನು ಇಷ್ಟಾರ ಕಟ್ ಮಾಡಿ ಇಲ್ಲಿ ಇನ್ಲೇ ವರ್ಕ್ ಮಾಡ್ತಾರೆ. ಇನ್ಲೇ ಅಂದರೆ ಅದನ್ನು ಒಳಗಡೆ ಕೂರಿಸೋದು, ಇದ್ರ ಲೆವೆಲಿಗೆ ಕೂರಿಸೋದು ಇನ್ಲೇ ವರ್ಕು.
ಹ್ಞೂ ಹ್ಞೂ ಹ್ಞೂ. ಈ ಚಿಕ್ಕನಲ್ಲಿ ಇಷ್ಟೊಂದು ಡೀಟೇಲ್ ವರ್ಕ್ ಮಾಡೋರ?
ಎಷ್ಟು ಡೀಟೇಲ್ ವರ್ಕ್ ಇದೆ ನೋಡಿ. ಇದು ಮೈಸೂರು ಸ್ಟೈಲಲ್ಲಿ ಇನ್ಲೇ ವರ್ಕು ಫೇಮಸ್ಸು. ಇನ್ಲೇ ವರ್ಕು ಕಲ್ಲಿಗೂ ಮಾಡ್ತಾರೆ, ಇದು ಕೂಡ ಇನ್ಲೇ ವರ್ಕು. ಅಲ್ಲಿದೆಯಲ್ಲ, ಇಡೀ ತಾಜ್ ಮಹಲ್ ಕಟ್ಟಿರೋದೇ ಇನ್ಲೇ ವರ್ಕಲ್ಲಿ ಪೂರ್ತಿ. ಇದು ಅನುಭವ ಮಂಟಪ.
ಓಹೋ,
ಇದು ಅನುಭವ ಮಂಟಪದ ಡೆಮೋ.
ಡೆಮ್ಮೋ ಅದೇ.
ಅಲ್ಲಿ ಕೂತಿರೋದು ಅಲ್ಲಮ ಪ್ರಭು, ಇದು ಬಸವಣ್ಣ, ಅದು ಅಕ್ಕ ಮಹಾದೇವಿ, ಇವರೆಲ್ಲ ಬೇರೆ ವಚನಕಾರರು.
ಎಲ್ಲಮ್ಮ ಪ್ರಭು, ಬಸವಣ್ಣ.
ಬಸವಣ್ಣ, ಅದು ಅಕ್ಕ ಮಹಾದೇವಿ. ಅಕ್ಕ ಮಹಾದೇವಿ ಇದು ಮಾಡಲ್ಲ ಒಳಗಡೆ.
ನಾವೇ ಹತ್ರ ಹೋಗ್ಬೇಕು.
ಇದು ಅಕ್ಕ ಮಹಾದೇವಿ. ಇದು ಅನುಭವ ಮಂಟಪದ ಪ್ರತಿಕೃತಿ. ಅನುಭವ ಮಂಟಪ
ಇದು ಐಕ್ಯ.
ಐಕ್ಯ, ಶರಣ, ಪ್ರಾಣಲಿಂಗ, ಪ್ರಸಾದಿ, ಮಹದೇಶ್ವರ, ಭಕ್ತ, ಇದಿಷ್ಟು ಸ್ಟೆಪ್ಗಳನ್ನ ಹತ್ತಿದ್ರೆ ಅನುಭವ ಮಂಟಪದ ಅಧ್ಯಕ್ಷರಾಗ್ಬೋದು ಅಂತ. ಮೂಲ ಅನುಭವ ಮಂಟಪದ ಮೂಲ ಸಿದ್ಧಾಂತ ತತ್ವ.
ಓಕೆ.
ಭಕ್ತ, ಮಹದೇಶ್ವರ, ಪ್ರಸಾದಿ, ಪ್ರಾಣಲಿಂಗ, ಶರಣ, ಐಕ್ಯ ಅಂತ. ಕೊನೆಗೆ ಐಕ್ಯ, ಲಿಂಗ ಶಿವನಲ್ಲಿ ಐಕ್ಯವಾಗುವುದೇ ಅನುಭವ ಮಂಟಪದ ಉದ್ದೇಶ ಅಂತ. ಅದು ಹಾಕೊಳ್ಳೋ ಪೂರ್ತಿ.
Subscribe. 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 Subscribe.